Adhyathmadha Darshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಷಯನ ನಾನು ಶುರು ಮಾಡ್ತೀನಿ, ಬನ್ನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ ನಂಬಿಕೆ ದ್ರೋಹ. ಸ್ನೇಹಿತರೆ, ಜೀವನದಲ್ಲಿ ನಾವು ದಿನನಿತ್ಯ ಒಂದಲ್ಲ ಒಂದು ರೀತಿ ತೊಂದರೆನ ಅನುಭವಿಸಿರ್ಬೋದು, ಸಾಕಷ್ಟು ನೋವುಗಳನ್ನು ಅನುಭವಿಸಿರ್ಬೋದು. ಆದರೆ ಇದರಲ್ಲಿ ನಂಬಿಕೆ ದ್ರೋಹ ಅನ್ನೋದು ಕೂಡ ಒಂದು. ಅದು ಏನಪ್ಪ ಅಂತ ಹೇಳಿದ್ರೆ, ಯಾರನ್ನಾದರೂ ನಾವು ಒಂದು ನಂಬಿಕೆಗೆ ಗುರಿ ಮಾಡಿ ಅದರಂತೆ ನಾವು ನಡ್ಕೊಳ್ದೇ ಇದ್ದಾಗ ಅದಕ್ಕೆ ನಂಬಿಕೆ ದ್ರೋಹ ಅಂತ ಕರೀತಾರೆ. ಇನ್ನು ನಂಬಿಕೆ ದ್ರೋಹದಲ್ಲಿ ಸಣ್ಣದು ದೊಡ್ಡದು ಅಂತ ಯಾವುದೂ ಇಲ್ಲ. ಅದರಲ್ಲಿ ನಂಬಿಕೆ ದ್ರೋಹ ಅಂತ ಬಂದಾಗ ಅದು ತಪ್ಪು ತಪ್ಪೇನೇ ಆಗುತ್ತೆ. ಕೆಲವೊಂದು ಸರಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಂಬಿಕೆ ದ್ರೋಹ ಮಾಡಿದವರೆಲ್ಲ ಕೆಟ್ಟವರು ಅಂತನೂ ಅಲ್ಲ, ಕೆಲವೊಂದು ಸಂದರ್ಭಗಳ ಅನುಸಾರವಾಗಿ ಅವರು ಕೆಲವೊಂದು ನಿರ್ಧಾರಗಳನ್ನ ತಗೊಂಡಿರ್ತಾರೆ. ಇನ್ನು ನಂಬಿಕೆ ದ್ರೋಹ ಅನ್ನೋದು ಯಾವ ರೀತಿಯನ್ನು ಆಗಿರ್ಬೋದು, ಆದರೆ ಅದರ ಪರಿಣಾಮ ಏನಿದೆಯಲ್ಲ ಅದು ಭಾಳನೇ ಆಳವಾಗಿರುತ್ತೆ. ಇದನ್ನು ಅನುಭವಿಸಿದವರಿಗೆ ಮಾತ್ರನೇ ಅದರ ವೇದನೆ, ಅದರ ಆಳ ಗೊತ್ತಿರುತ್ತೆ. ಎಷ್ಟೋ ಜನ ಇದರಿಂದಾಗಿ ತಮ್ಮ ಜೀವನನೇ ಮುಡುಪಾಗಿಟ್ಬಿಟ್ಟಿರ್ತಾರೆ, ತಮ್ಮ ಜೀವನನ ಹಾಳು ಮಾಡ್ಕೊಂಡಿರ್ತಾರೆ ಕೂಡ. ಸಾಕಷ್ಟು ನೊಂದಿರ್ತಾರಲ್ಲ, ಅವರಿಗೆ ಮಾತ್ರ ಇದರ ಬೆಲೆ ಗೊತ್ತಿರುತ್ತೆ. ಇನ್ನು ಜೀವನ ಅಂತ ಹೇಳಿದ್ರೆ ಅದು ಸಿಗೋದು ಒಂದು ಬಾರಿ ಮಾತ್ರ. ನಾವೆಲ್ಲನೂ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿರ್ತೀವಿ, ಯಾವ ರೀತಿ ಬದುಕಬೇಕು, ಹೇಗೆಲ್ಲ ಇರಬೇಕು ಅಂತ ಹೇಳಿ ಬಹಳಷ್ಟು ನಂಬಿಕೆನ ಇಟ್ಕೊಂಡಿರ್ತೀವಿ. ಆದರೆ ಒಂದು ಸರಿ ಈ ಒಂದು ಪರಿಸ್ಥಿತಿಗೆ ನಾವು ಬಂದಾಗ ನಮ್ಮ ಒಂದು ಜೀವನದ ಸ್ಥಾನ ಮಾನ ಎಲ್ಲ ಬದಲಾಗ್ಬಿಡುತ್ತೆ. ಅದರಿಂದ ನಾವು ಸಾಕಷ್ಟು ರೀತಿಯಲ್ಲಿ ಎಲ್ಲ ಒಂದು ವಸ್ತುಗಳ ಮೇಲಿರ್ಬೋದು, ಜನಗಳ ಮೇಲಿರ್ಬೋದು, ಸಾಕಷ್ಟು ಸಂಬಂಧಗಳ ಮೇಲಿರ್ಬೋದು, ನಮ್ಮ ನಂಬಿಕೆಗಳನ್ನು ಕಳ್ಕೊಳ್ತಾ ಹೋಗ್ತೀವಿ. ಈ ರೀತಿ ಪರಿಸ್ಥಿತಿನ ಅನುಭವಿಸೋದವ್ರಿಗೆ ನಾನು ಹೇಳೋದಿಷ್ಟೇ, ಜೀವನ ಅನ್ನೋದು ಇದು ಕೊನೆ ಅಲ್ಲ, ಅಂದರೆ ಇಷ್ಟಕ್ಕೆ ಕೊನೆ ಅಲ್ಲ. ನಾವು ಸಾಕಷ್ಟು ಕಷ್ಟಗಳನ್ನು, ನೋವುಗಳನ್ನು, ದುಃಖಗಳನ್ನು, ಇಂಥ ಒಂದು ಸಂದರ್ಭಗಳನ್ನ ಎದುರಿಸಿದಾಗ ಭಾಳಷ್ಟು ಗಟ್ಟಿ ಆಗ್ತಾ ಹೋಗ್ತೀವಿ. ಅದು ಒಂದೇ ಅಲ್ಲ, ನಮ್ಮ ಸುತ್ತಮುತ್ತಲು ಯಾರೆಲ್ಲ ಇರ್ತಾರೆ ಅಂದರೆ ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಒಡ ಹುಟ್ಟಿದವರಾಗಿರ್ಬೋದು, ಇವರ ಜೀವನದ ಮೇಲೆ ಪರಿಣಾಮ ಯಾವ ರೀತಿ ಬೀರುತ್ತೆ ಅನ್ನೋದು ಕೂಡ ಇದರ ಮೇಲೆ ನಿರ್ಧಾರವಾಗಿರುತ್ತೆ. ಇನ್ನು ನಂಬಿಕೆ ಅನ್ನೋದು ಬಹಳನೇ ದೊಡ್ಡದು. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾವು ಯಾರ ಹತ್ರ ಆದರೂ ನಮಗೆ ಸಂಬಂಧಪಟ್ಟಿರೋ ಅಂಥ ಒಂದು ಮುಖ್ಯವಾದ ವಿಷಯನ ಹಂಚ್ಕೊಳ್ತೀವಿ ಅಂತ ಅಂದರೆ ನಾವು ಅವ್ರ ಮೇಲಿಟ್ಟಿರೋಂಥ ನಂಬಿಕೆ, ಆ ನಂಬಿಕೆನ ಅಳಿಸುವಂಥ ಕೆಲಸ ಮಾಡಿದಾಗ ಆಗುವಂಥದ್ದೇ ನಂಬಿಕೆ ದ್ರೋಹ. ಆ ವಿಷಯನ ಬೇರೆಯವ್ರ ಹತ್ರ ಹೇಳ್ಕೊಂಡು ಬಂದಾಗ ಆಗ ಏನಾಗುತ್ತೆ, ಆ ನಂಬಿಕೆ ದ್ರೋಹ ಒಳಗಾಗಿರ್ತಾರಲ್ಲ, ಅದು ಅವ್ರಿಗೆ ಬಹಳನೇ ದುಃಖ ಕೊಡುತ್ತೆ. ನಂಬಿಕೆನ ಎಲ್ಲರ ಮೇಲೂ ಕಳ್ಕೊಳ್ಳೋವಂಥ ಪರಿಸ್ಥಿತಿನ ಅವ್ರಿಗೆ ತಂದಿಡುತ್ತೆ.
ಅದೇ ರೀತಿಯಲ್ಲಿ ತಂದೆ ತಾಯಿ ಕೂಡ ತಮ್ಮ ಮಕ್ಕಳನ್ನು ನಂಬ್ತಾರೆ. ನಾವು ಅವ್ರಿಗೆ ಯಾವುದೇ ರೀತಿಯ ಒಂದು ಮೋಸ ಮಾಡುವುದಿಲ್ಲ, ಯಾವುದೇ ಥರ ಅವ್ರಿಗೆ ನಾವು ತೊಂದರೆ ಕೊಡೋವಂಥದ್ದು ಅಥವಾ ಅವ್ರಿಗೆ ನೋವು ಉಂಟು ಮಾಡೋವಂಥ ಕೆಲಸ ಮಾಡಲ್ಲ. ಅದು ಕೂಡ ಅವ್ರು ನಮ್ಮ ಮೇಲಿಟ್ಟಿರೋಂಥ ಒಂದು ನಂಬಿಕೆನೇ. ಈ ರೀತಿಯಾಗಿ ನಮ್ಮ ಮೇಲೆ ನಂಬಿಕೆ ಇಟ್ಟವ್ರಿಗೆ ನಾವು ಯಾವುದೇ ರೀತಿ ಪೆಟ್ಟು ಕೊಡಬಾರ್ದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವ. ವಂದನೆಗಳು.